Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಈಗ ಒಂದು ಮ್ಯಾಜಿಕ್. ಇದು ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ವಿಶೇಷ ಮನೋರಂಜನೆ. ಈಗ ಮತ್ತೆ ಯಾರು ಮನೇಲಿ ಮಾಡಬಾರ್ದು, ಆಯ್ತಾ? ಮನೆಯಲ್ಲಿ ಹೋಗಿ ಯಾರು ಮಾಡಬಾರ್ದು. ಮಾಡ್ತೀರಾ ಯಾರು? ಈಗ ಈ ಇಷ್ಟುದ್ದ ಕತ್ತಿನ ನಾನು ನುಂಗ್ತೀನಿ. ಮತ್ತೆ ನೀವು ಮನೇಲಿ ಹೋಗಿ ತುರೆಮಣಿ, ಕತ್ತಿ, ಚಾಕು, ಕೊಡ್ಲಿ, ಮಚ್ಚು ಇಷ್ಟುದ್ದ ಇರ್ತದೆ. ಏನದು? ಗುಂಡಿ ತೋಡಕ್ ಬಳಸ್ತಾರಲ್ಲ, ಎಂತದು? ಹಾರೆ. ಮತ್ತೆ ನೀವು ಒಂದು ತಗೊಂಡು ನುಂಗ್ಬಿಟ್ರೆ ಮಾಡ್ತೀರಾ ಯಾರು? ಮಾಡಬಾರ್ದು. ಮಾಡ್ತೀರಾ? ಮಾಡ್ತೀಯಾ? ಮಾಡಬಾರ್ದು ಮನೇಲಿ. ತೋರಿಸ್ತೀನಿ ಕೊನೆಗೆ ಹೇಗೆ ಮಾಡಿದೆ ಅಂತ. ಕಾರ್ಯಕ್ರಮ ಮುಗಿತಾ ಬಂತು.
ಯಾರು ಮತ್ತೆ ಮನೆಯಲ್ಲಿ ಮಾಡಬಾರ್ದು. ಓಕೆ, ಒಂದು ಹಳೆ ಹಾಡಿದೆ, ಜ್ಞಾಪಿಸ್ತೀನಿ ನಿಮಗೆ. ಒಂದು ಹಳೆ ಹಾಡು ಕೇಳಿದ್ರೆ ಅನ್ಸ್ಕೊಳ್ತೀನಿ. ನೋಡಿದ್ದು ಸುಳ್ಳಾಗಬಹುದು. ಜೋರಾಗಿ ಹೇಳ್ಬೇಕಾ? ಮೊದಲಿಂದ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗ್ಬೋದಾ? ಅಲ್ಲ, ಕೇಳಿದ್ದು ಮಗ್ಗಿ ಸುಳ್ಳ, ಪಂಕದ ಬೆಳೆಗಾರ ಸುಳ್ಳ, ಪೊಡನಾಯಿ ಪೊಡನಾಯಿ ಸುಳ್ಳ, ಮತ್ತೆ ಕೇಳಿದ್ದು ಸುಳ್ಳಂತೀರಾ? ನೋಡಿದ್ದು ಸುಳ್ಳಾಗಬಹುದು. ಮ್ಯಾಜಿಕ್, ನೀವು ನೋಡಿದ್ದೆಲ್ಲ ಮ್ಯಾಜಿಕ್, ಅದು ಸುಳ್ಳಾಗಬಹುದು. ಆದ್ರೆ ಕೇಳಿದ್ದು ಪದ್ಯಗಳು ಮಗ್ಗಿ ಅದ್ಯಾವತ್ತೂ ಸುಳ್ಳಾಗಕ್ಕಿಲ್ಲ, ಅದ್ಯಾವತ್ತೂ ಸತ್ಯನೇ. ಮಗ್ಗಿ ಸತ್ಯ ತಾನೆ? ಎರಡ ಒಂದೆರಡು, ಎರಡೆರಡೆ ನಾಲ್ಕು, ಸುಳ್ಳ ಸತ್ಯನದು? ಎರಡೆರಡೆ ಆರು ಅಂದ್ರೆ ಸುಳ್ಳು, ಎರಡೆರಡೆ ನಾಲ್ಕು ಸತ್ಯ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನೋಡಿದ್ದು ಕಣ್ಣನ್ನ ಪಿಳ ಪಿಳ ಅಂತ ಪಿಟಿಕಿಸಿ ನೋಡಿದ್ದು ಸುಳ್ಳು ಆಗಬಹುದು, ಕಿವಿಯಾರೆ ಕೇಳಿದ್ದು ಸುಳ್ಳಾಗ್ಲಿಕ್ಕಿಲ್ಲ, ನಿಜ. ಹಾಗಾದ್ರೆ ನೋಡಿದ್ದು ಮ್ಯಾಜಿಕ್ ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಈಗ ನಿಧಾನಿಸಿ ಯೋಚಿಸ್ಬಿಡೋಣ, ಹೇಗಿತ್ತು ಮ್ಯಾಜಿಕ್ ಅಂತ. ಎಲ್ರಿಗೂ ಬಾಯ್. ಯಾಕೆ ಬಾಯ್ನೇ ಇಲ್ಲ? ಜೋರಾಗಿ ಮಾಡ್ಬೇಕು ಎಲ್ರು ಬಾಯ್. ಅಲ್ಲ, ಈಗ ಸತ್ಯ ಹೇಳ್ಬೇಕು, ಇದು ಕೈಯೋ ಬಾಯೋ? ಅಲ್ಲ, ಹಗಲೊತ್ತಲ್ಲಿ ಇಷ್ಟು ಜೋರಾಗಿ ಸುಳ್ಳು ಹೇಳ್ತಿದ್ದೀರಾ ಬಾಯ್ ಅಂತ, ಇದು ಬಾಯ? ಸುಳ್ಳು ನಾನು ಸುಳ್ಳು ಹೇಳ್ದಿಲ್ಲ, ನಾನು ಮಧ್ಯ ಆಡಿದ್ದೆಲ್ಲ ಸತ್ಯ ಅಂತ ಹೇಳ್ತಿದ್ದೀನಿ, ನೀವು ಪಬ್ಲಿಕ್ ಅಲ್ಲಿ ಸುಳ್ಳು ಹೇಳ್ತಿದ್ದೀರಾ ಬಾಯ್ ಅಂತ. ಇದು ಕೈ ಒಪ್ತಿಲ್ಲ, ಅಲ್ಲ ಅಲ್ಲ ಅನ್ನತ್ತೆ. ನೋಡಿ, ಒಪ್ಪತ್ತ ಕೈ? ಬಾಯ್ ಅಂದ್ರೆ ನೋಡಿ ಅಲ್ಲ ಅನ್ನತ್ತೆ, ಅಲ್ಲ ಅಲ್ಲ. ಯಾರ್ಯಾರ ನೀವು ಬಾಯ್ ಮಾಡಿ, ಆದ್ರೆ ಕೈ ಒಪ್ಪಲ್ಲ. ನಾನು ಬಾಯ್ ಅಲ್ಲ ಕಣೋ, ಕೈ ಅನ್ನುತ್ತೆ ಅದು. ಈಗ ಹೇಳಿ, ಇದು ಬಾಯ ಕೈಯ? ಕೈ ತಾನೆ? ಹಾಗಾದ್ರೆ ಯಾರಾದ್ರೂ ಬಂದ್ರೆ ಎಲ್ಲರಿಗೂ ಕೈ ಅಂತೀರಾ? ಯಾರಾದ್ರೂ ಹೋಗ್ ಬರೋರಿಗೆ ಅಮ್ಮ ಹೋಗ್ ಬರ್ತೀಯಾ ಕೈ ಅಂತೀರಾ? ಮತ್ತೆ ಎಂತ ಮಾಡ್ತೀರಾ? ಬಾಯಿನೇ ಮಾಡ್ತೀರಾ? ಸರಿ, ಅದು ಇಂಗ್ಲಿಷ್ ಬಾಯಿ, ಇದು ಕನ್ನಡ ಕೈ. ಆದ್ರೆ ಮ್ಯಾಜಿಕ್ ಹೇಗೆಲ್ಲ ನಾನು ಮ್ಯಾಜಿಕ್ ಮಾಡಿದೆ ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೀನಿ. ಯಾರು ಮತ್ತೆ ಮನೆಯಲ್ಲಿ ಮಾಡಬಾರ್ದು, ಆಯ್ತಾ? ಹಾ, ಯಾಕೆಂದ್ರೆ ಮೊದಲನೇದಾಗಿ ಕತ್ತಿಯಿಂದ ಶುರು ಮಾಡ್ತೀನಿ. ಇದು ಬಾಯಲ್ಲ, ಕೈ. ಆದ್ರೆ ಸದ್ಯಕ್ಕೆ ಇದು ನನ್ನ ಬಾಯಿ, ಇದು ನನ್ನ ಬಾಯಿ. ಈಗ ಬಾಯಲ್ಲಿ ಕತ್ತಿ ನುಂಗ್ತಾ ಇದ್ದೀನಿ. ಕತ್ತಿ ಏನಾಯ್ತು? ಕತ್ತಿ ಏನಾಯ್ತು? ಕತ್ತಿ ಮಡಚ್ಕೊಳ್ತು. ಒಳಗೋದ್ಮೇಲೆ ಕೊಕ್ಕು ಕೊಕ್ಕು ಕಕ್ಕು ಕೋ. ಕತ್ತಿ ಒಳಗಡೆ ಮಡಚ್ಕೊಳ್ತು. ಮತ್ತೆ ನಿಮ್ಮ ಮನೆಯಲ್ಲಿರೋ ಚಮಚ ಮಡಚಲ್ಲ, ತುರೆಮಣಿ ಹಾಕೊಂಡು ತುರಿತಾರಲ್ಲ, ಮಡಚಲ್ಲ. ಇಷ್ಟುದ್ದ ಕತ್ತಿ ಬಾಳೆಹಣ್ಣು ಕುಯ್ಯಕ್ಕೆ, ಆಮೇಲೆ ಬಾಳೆಹಣ್ಣು ಕುಯ್ತಾರ, ಏನ್ ಕುಯ್ಯಕ್ಕೆ? ಹಳಸಿನ ಹಣ್ಣು ಕುಯ್ಯಕ್ಕೆ, ಕಲ್ಲಂಗಡಿ ಹಣ್ಣು ಕುಯ್ಯಕ್ಕೆ ಇಟ್ಟಿರ್ತಾರಲ್ಲಪ್ಪ ಕತ್ತಿ.
ತರಕಾರಿ ಕೊಯ್ಯೋಕೆ.
ಮತ್ತೆ ನೀವು ಕತ್ತಿ ತಗೊಂಡಂಗ್ ಮಾಡಕ್ ಹೋಗ್ಬೇಡ್ರಿ, ಯಾಕೆಂದ್ರೆ ನನ್ನ ಹತ್ರ ಇರೋ ಕತ್ತಿ ನನ್ನ ಮಾತು ಕೇಳುತ್ತೆ, ಆದ್ರೆ ಮನೇಲಿರೋ ಕತ್ತಿ ನಿಮ್ಮ ಮಾತು ಕೇಳಲ್ಲ. ಅದಕ್ಕೋಸ್ಕರ ಯಾರು ಕೂಡ ಈ ಮ್ಯಾಜಿಕ್ ಮನೇಲಿ ಮಾಡಬಾರ್ದು, ಗೊತ್ತಾಯ್ತಲ್ಲ? ಮತ್ತೆ ಅವ್ರಿಗೇನೂ ಆಗ್ಲಿಲ್ಲ, ನಾನು ಇಳಿಸಲೇ ಗಣಸೆ. ಹಾ, ಮತ್ತೆ ಗೊತ್ತಾಯ್ತಲ್ಲ? ಯಾರು ಮಾಡ್ತೀರಾ ನೋಡಿ, ಮನೇಲಿ ಈ ತರ ಕತ್ತಿ ಇರಲ್ಲ, ಹಿಂಗಿರುತ್ತಾ? ತೊಂದರೆ ಆಗುತ್ತೆ, ಮಾಡಬಾರ್ದಾ? ಮ್ಯಾಜಿಕ್ ಅಂದ್ರೆ ಏನಪ್ಪಾ ಅಂದ್ರೆ, ನನ್ನ ಪ್ರಕಾರ ಮ್ಯಾಜಿಕ್ ಅಂದ್ರೆ ಮೋಸವನ್ನ ಮಾಡಿ ಮನಸ್ಸನ್ನ ರಂಜಿಸುವ ಒಂದು ಕಲೆ. ಇದರಲ್ಲಿ ಮೋಸ ಮಾಡ್ಲಿಲ್ಲ ಅಂದ್ರೆ ಮ್ಯಾಜಿಕ್ ಆಗಲ್ಲ. ನಾನೇ ಅಂತಲ್ಲ, ಯಾರು ಬಂದ್ರು ಅವ್ರು ಮೋಸ ಮಾಡ್ಲೇಬೇಕು. ಮ್ಯಾಜಿಕ್ ಮಾಡಿ ಸಂತೋಷ ಪಡಿಸ್ಬೇಕು ಅಂದ್ರೆ ಮೋಸ ಮಾಡ್ಲೇಬೇಕು. ಆದ್ರೆ ನಾನು ನಿಮ್ಮಂತ ಪುಟ್ಟ ಹೃದಯಗಳಿಗೆ ಮೋಸ ಮಾಡಲ್ಲ. ಅದಕ್ಕೆ ಬಹಿರಂಗವಾಗಿ ತಿಳಿಸ್ತಾ ಇದ್ದೀನಿ ಹೇಗೆ ಇದೆ ಮ್ಯಾಜಿಕ್. ಮತ್ತೆ ತಂತ್ರ ಮಂತ್ರ ಎಂತದು ಇಲ್ಲ, ಬರೀ ಕುತಂತ್ರ.
ಬರೀ ಕುತಂತ್ರ, ತಂತ್ರ ಮಂತ್ರ ಇಲ್ಲ. ಹಾಗಾಗಿ ಯಾರು ಕೂಡ ನಾವು ಮೂಢನಂಬಿಕೆಯನ್ನ ನಂಬಬಾರದು, ಈ ತರದ ಕುತಂತ್ರಗಳಿಗೆ ಮೋಸ ಹೋಗಬಾರ್ದು. ಗೊತ್ತಾಯ್ತಲ್ಲ? ಇದು ಮೊದಲನೆಯ ಕುತಂತ್ರ. ಅದಾದ್ಮೇಲೆ ಕಲರ್ ಚೇಂಜ್ ಮಾಡಿದೆ ಹೂವ ಅಲ್ವಾ, ಇದನ್ನು ಚೇಂಜ್ ಮಾಡಿದೆ. ಈಗ ಇದರ ರಹಸ್ಯ ತಿಳಿಬೇಕು ಅಂದ್ರೆ ಇದರಲ್ಲಿ ಹಾಕ್ತಾಗಿಲ್ಲ, ಹಾಗೆ ಮಾಡ್ಲಾ? ಹಾಗೆ ಮಾಡ್ಲಾ? ಆದ್ರೆ ನಾನು ಹಾಕ್ತಿದ್ದೀನಿ ಅನ್ಕೋಬೇಕು ನೀವು. ಈಗ ಇದರ ಒಳಗೆ ಹಾಕ್ತಾ ಇದ್ದೇನೆ, ಹಾಕ್ತಾ ಇದ್ದೇನೆ, ಹಾಕ್ತಾ ಇದ್ದೇನೆ, ಹಾಕ್ಬಿಟ್ಟೆ. ಎಂತ ಗೊತ್ತಾದ ಈಗ? ಮ್ಯಾಜಿಕ್ ಮಾಡಿದ್ರೆ ಹೆಂಗಂತ ಗೊತ್ತಾಗ್ಬೇಕಲ್ಲ, ಈಗ ಗೊತ್ತಾಗತ್ತಾ? ಮ್ಯಾಜಿಕ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಗೆ ಹಾಕದಂಗೆ ಮಾಡ್ತಿದ್ದೀನಿ, ಹಾಕ್ತಾ ಇದ್ದೇನೆ, ಪೈಪ್ ಒಳಗೆ ಹಾಕ್ತಾ ಇದ್ದೇನೆ, ಹಾಕ್ಬಿಟ್ಟೆ. ಹೋಯ್ತಾ? ಹಾ, ಒಳಗಡೆ ಇದೆ. ಯಾವುದು? ಕೆಂಪು ಸ್ಟೀಲ್ ಪೈಪ್ ಒಳಗೆ ಉಂಟು. ಈಗ ಕಲರ್ ಚೇಂಜ್ ಮಾಡ್ಬೇಕು. ನಾನು ಮ್ಯಾಜಿಕ್ ಮಾಡ್ತಾ ಇದ್ದೀನಿ. ಸಪ ಆ ಮ್ಯಾಜಿಕ್ ಎಂತ ಮರ ಇದು ಮ್ಯಾಜಿಕ್ ಮಾಡಿದ್ದು. ಈಗ ಇದನ್ನ ಇಟ್ಟೆ, ಇದನ್ನ ತಗೊಂಡೆ, ಒಳಗಡೆ ಏನಿದೆ? ಕೆಂಪಿದೆ. ಈಗ ನಾನು ಇದನ್ನ ತಗೊಂಡ ಕೆಂಪೊಳಗೆ ಹಾಕ್ತಾ ಇದ್ದೇನೆ, ಕೆಂಪೊಳಗೆ ಹೋಯ್ತು. ಹೋಯ್ತಾ? ಕಾಣುತ್ತಾ ಈಗ? ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಭಾಗ್ಯದ ಬಳೆಗಾರ ಒಳಗಿದ್ದಾನೆ. ಎಡಗಡೆನೂ ಇಲ್ಲ, ಬಲಗಡೆನೂ ಇಲ್ಲ, ನಟ್ಟ ನಡುವೆ ಇದ್ದಾನೆ ಅಲ್ವಾ? ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಕೆಂಪನ್ನ ತೆಗೆದೆ, ಹಾಕಿದ್ದು ಚಾಕ್ಲೇಟ್ ಕಲರ್, ಬಂದದ್ದು ರೆಡ್. ಇದೇ ಮ್ಯಾಜಿಕ್. ತಂತ್ರ ಇಲ್ಲ, ಮಂತ್ರ ಇಲ್ಲ, ಬರೀ ಕುತಂತ್ರ. ಅಲ್ಲೋ ಎಲ್ಲ ಮ್ಯಾಜಿಕ್ ಎಲ್ಲ ವಿಡಿಯೋ ಮಾಡ್ತಿದ್ಯಲ್ಲೋ, ಅವ್ರನ್ನ ಮಾಡೋ, ಮ್ಯಾಜಿಕ್ ನೀನ್ ಮಾಡೋದು ಮಾಡ್ಬೇಡ. ಓಕೆ, ಗೊತ್ತಾಯ್ತಲ್ಲ ಈಗ? ಹಾಗೆ ಈ ಕಲರ್ ಕಲರ್ ಆಯ್ತು, ಮೂರ್ ಕಲರ್. ವೈಟ್, ವೈಟ್ ಅನ್ನ ಹಾಕ್ದೆ, ಮತ್ತೆ ಕಲರ್ ಕಲರ್ ಬಂತು. ಎಸ್, ಕಲರ್ ಕಲರ್. ಎಸ್, ಈಗ ಈ ಕಲರ್ ಕಲರ್ ಹೋಯ್ತು. ಕೇಸರಿ, ಬಿಳಿ, ಹಸಿರು. ಹಾಗಾದ್ರೆ ಇದು ಹೇಗಾಯ್ತು? ಇದರಲ್ಲಿ ಮೊಮ್ಮಗು, ಅಮ್ಮ ಮತ್ತು ಅಜ್ಜಿ ಮೂರು ಜನ ಇದ್ದಾರೆ. ಇದು ಮೊಮ್ಮಗು, ಇದು ಅಮ್ಮ, ಇದು ಅಜ್ಜಿ.
ಮೊಮ್ಮಗು ಅಮ್ಮನ ಮಡಿಲಲ್ಲಿರುತ್ತೆ, ಅಮ್ಮ ಅವರಮ್ಮನ ಮಡಿಲಲ್ಲಿ ಇರ್ತಾರೆ, ಅಜ್ಜಿ ಮಡಿಲಲ್ಲಿ. ಇದು ಸೆಕ್ಯೂರಿಟಿ ಬಂದು ತಾತ. ಸೌಂಡ್ ಮಾಡ್ದಂಗೆ ಸೇಫ್ ಮಾಡ್ಕೊಳ್ತಾರೆ. ಏ, ಹೊರಗೆ ಬರಂಗಿಲ್ಲ, ಒಳಗಿರೋ, ಹೊರಗೆ ಬರ್ಬೇಡ ಅಂತ ಎದುರಿಸಿ ಒಳಗಿಟ್ಟಿರ್ತಾರೆ. It's a magic. ತಂತ್ರ ಇಲ್ಲ, ಮಂತ್ರ ಇಲ್ಲ, ಕುತಂತ್ರ, ಬರೀ ಕುತಂತ್ರ. ಹಾಗೆ ಸಾಕ ಮ್ಯಾಜಿಕ್ ಮಾಡಿದ ತೋರಿಸಿ ಸಾಕ? ಇದು ತೋರಿಸ್ಬೇಕಾ? ಲಾಸ್ಟ್ ಇದು, ಇದು ಕೊನೆ ಮ್ಯಾಜಿಕ್ ಇದು. ನೋಡಿ, ನಾನು ತೋರಿಸಿದ ಎಷ್ಟು ಡಬ್ಬಿ? ಎರಡು ತಾನೆ? ಇದು ಖಾಲಿ, ಇದು ಖಾಲಿ ಅಂತ ತೋರಿಸಿದೆ ಫಸ್ಟ್. ಆದ್ರೆ ಇದರಲ್ಲಿ ಏನು ಮೋಸ ಮಾಡಿದೆ ಅಂದ್ರೆ, ಇದ್ದದ್ದು ಮೂರು ಡಬ್ಬಿ, ಇರೋದು ಮೂರು ಡಬ್ಬಿ, ನಾನು ತೋರಿಸಿದ ಎಷ್ಟು? ಎರಡು ಡಬ್ಬಿ. ನಾನು ತೋರಿಸಿದ್ ಹೀಗೆ, ಹೀಗೆ ತೋರಿಸಿದೆ ನಾನು, ಗೊತ್ತಾಯ್ತಲ್ಲ? ಹೀಗಿತ್ತು, ಹೀಗೆ ತೋರಿಸಿದ್ದೆ ನಾನು. ಇದನ್ನು ತೋರಿಸಿದೆ. ಆದ್ರೆ ಬಾಲ್ ಎಲ್ಲಿದೆ? ಇದ್ರೊಳಗಡೆ ಇದೆ. ಬಾಲ್ ಎಲ್ಲಿದೆ? ಇದರ ಒಳಗೇನೆ ಇದೆ. It's a magic. ಹಾಗಾದ್ರೆ ಆ ಬಾಲ್ ಎಲ್ಲಿಂದ ಬಂತು? ಎಲ್ಲರ ಮನೆಯಲ್ಲಿ ಬೆಡ್ರೂಮ್ ಉಂಟಾ? ಇದೆಯಾ ಬೆಡ್ರೂಮು? ಬೆಡ್ರೂಮ್ ಅಲ್ಲಿ ಬಾಗ್ಲಿಗೆ ಚಿಲ್ಕ ಇರುತ್ತೆ ನೋಡಿದೀರಾ? ಯಾರು ಬಂದು ಸುಸ್ತಾಗಿ ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತೀವಿ, ರೆಸ್ಟ್ ತಗೊಳ್ತಿರ್ತೀವಿ, ಯಾರು ಬಂದು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಚಿಲ್ಕ. ಇದರಲ್ಲೂ ಕೂಡ ಒಂದು ಬೆಡ್ರೂಮ್ ಇದೆ. ಆದ್ರೆ ಇದು ಬಾಲ್ ಒರಿಜಿನಲ್ ಬಾಲ್ ಅಲ್ಲ, ಬಾಲ್ ತರ ಚಪ್ಪಟೆ ಆಗ್ತದೆ. ಬಾಲ್ ತರ ಮ್ಯಾಜಿಕ್ ಮಾಡ್ಬೇಕಲ್ವಾ, ಅದಕ್ಕೆ ಬಾಲ್ ತರ. ಒಳಗಡೆ ಒಂದು ಬೆಡ್ರೂಮ್ ಇದೆ, ಕಾಣ್ತಿದ್ಯಾ? ಈ ಬಾಲ್ ಈ ಬೆಡ್ರೂಮ್ ಒಳಗಡೆ ನಿದ್ದೆ ಮಾಡ್ತಿರುತ್ತೆ. ಮನೇಲಿ ಬಾಗಿಲಲ್ಲಿ ಚಿಲ್ಕ ಹಿಂದೆ ಇರುತ್ತೆ, ಮುಂದೆ ಇರುತ್ತಾ? ಹಿಂದೆ ಮುಂದೆ ಎರಡೂ ಇರುತ್ತೆ. ಆದ್ರೆ ಇಲ್ಲಿ ಹಿಂದೆ ಮಾತ್ರ ಇರುತ್ತೆ, ಮುಂದೆ ಇರಲ್ಲ. ಯಾರಿಗೂ ಗೊತ್ತಾಗಲ್ಲ. ಚಿಲ್ಕ ನನ್ನ ಕೈಯಲ್ಲಿದೆ. ನಾನು ಚಿಲ್ಕ ತೆಗೆದ್ರೆ ಮಾತ್ರ ಬಾಲ್ ನಿದ್ದೆಯಿಂದ ಎಚ್ಚರ ಆಗುತ್ತೆ, ಇಲ್ಲಾಂದ್ರೆ ನಿದ್ದೆ ಮಾಡ್ತಾ ಇರುತ್ತೆ. ನನಗೆ ಇಷ್ಟ ಆಗೋವಾಗ ನಾನು ತೆಗಿಯಲ್ಲ ಚಿಲ್ಕನ, ಅದು ನಿದ್ದೆನೆ ಮಾಡ್ತಾ ಇರ್ಬೇಕು. ಅವಾಗ ಈ ಬಾಲ್ ಇರುತ್ತೆ ಇಲ್ಲಿ. ಗೊತ್ತಾಯ್ತಲ್ಲ ನಾನು ಮಾಡಿದ ಮ್ಯಾಜಿಕ್? ಬಾಲನ್ನು ತೆಗೆದೆ, ಮೂರು ಡಬ್ಬಿಲಿ ಒಂದು ಡಬ್ಬಿಲಿ ಹಾಕಿ, ಎರಡು ಡಬ್ಬಿ ಇರೋ ಡಬ್ಬಿನ ಮುಚ್ಚಿ, ಒಂದು ಡಬ್ಬಿ ಅದನ್ನೇ ಒಳಗಡೆ ಫಿಕ್ಸ್ ಆಯ್ತು. ಹೊರಗಡೆ ಮೂರನೇ ಡಬ್ಬಿ ಬಂತು. ಆದ್ರೆ ಮೊದಲನೇ ಡಬ್ಬಿಲಿ ಎರಡು ಡಬ್ಬಿ ಇದಾವೆ ಈಗ. ಗೊತ್ತಾಗ್ತಿದೆಯಲ್ಲ ಹೇಳ್ತಿರೋದು ನಾನು? ಹೀಗೆ ಇದರಲ್ಲಿ ಆದಂತ ಮ್ಯಾಜಿಕ್. ತಂತ್ರ ಇಲ್ಲ, ಮಂತ್ರ ಇಲ್ಲ, ಬರೀ ಬರೀ ಕುತಂತ್ರ. ಹಾಗಾಗಿ ಯಾರು ಕೂಡ ಮೋಸ ಹೋಗ್ಬಾರ್ದು. ಕೊನೆ ಮ್ಯಾಜಿಕ್ ಇದು. ಇದೊಂದು ತೋರ್ಸಕ್ಕಾಗಲ್ಲ, ಗೊತ್ತಾಯ್ತಾ? ಯಾಕೆ ತೋರ್ಸಕ್ಕಾಗಲ್ಲ ಅಂದ್ರೆ ಅದನ್ನ ಲಾಕ್ ಮಾಡಿರ್ತಾರೆ, ವೆಲ್ಡಿಂಗ್ ಮಾಡಿ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.